ಮತ್ತೊಬ್ಬ ಸಾಧಕರು ಶ್ರೀ ಭರತ್ ರಮೇಶ್ ಸೌಂದರ್ಯ, ಸಮಾಜ ಸೇವೆಯಲ್ಲಿ ಸಾಧನೆ.
ಭರತ್ ರಮೇಶ್ ಸೌಂದರ್ಯ ಅಂಥೇಳಿ ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ನನಗಿವತ್ತು bengaluru ratna ಪ್ರಶಸ್ತಿಯನ್ನು Vijayavani ಪತ್ರಿಕೆಯ ಸಮೂಹ ಸಂಸ್ಥೆಯವರು ನೀಡಿದ್ದಾರೆ. ತುಂಬ ಖುಷಿಯಾಗತ್ತೆ. ಆಮೇಲೆ ಈ ಪ್ರಶಸ್ತಿಯಿಂದಾಗಿ ಇನ್ನಷ್ಟು ಜವಾಬ್ದಾರಿ ಜಾಸ್ತಿ ಆಗಿದೆ ಅಂಥೇಳಿ ನಾನು ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಕೊಳ್ಳುವಂಥ ಶಕ್ತಿ ಆ ಭಗವಂತ ಕರುಣಿಸಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.